ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿವ್ಯಾ ಹುಲ್ಗೋಳ್, ಲೈಫ್ ಕೋಚ್. ನನ್ನ ನೂರು ದಿನಗಳ ನೂರು ಕಥೆಯ ಸರಣಿಗೆ ಸ್ವಾಗತ. ಇಂದು ಮತ್ತೊಂದು ಕಥೆಯೊಂದಿಗೆ. ನಮ್ಮ ಜೀವನಗಳಲ್ಲಿ ಬಹಳಷ್ಟು ಕಹಿ ಅನುಭವಗಳು ನಮ್ಗೆ ಸಮಾಜದಿಂದ, ನಮ್ಮ ಸುತ್ತಮುತ್ತಲಿನ ಪರಿಸರದಿಂದ ಆಗೇ ಇರುತ್ತೆ. ಅದರಲ್ಲಿ ಒಂದಂದ್ರೆ ಒಬ್ರನ್ನ ಕುರುಡಾಗಿ ನಂಬಿ ಮೋಸ ಹೋಗೋದು. ಬನ್ನಿ ಒಂದ್ ಕತೆ ಹೇಳ್ತೀನಿ. ಒಂದು ದಿನ ಸಿಂಹಗಳ ಗುಂಪು ಒಂದು ಕತ್ತೆಯನ್ನ ಬೇಟೆಯಾಡ್ತವೆ. ಇನ್ನೇನು ಅವೆಲ್ಲ ಸೇರಿ ಆ ಕತ್ತೆಯನ್ನ ತಿನ್ಬಿಡ್ಬೇಕು ಅನ್ನೋಷ್ಟ್ರೊಳಗಡೆ ಅಷ್ಟ್ರಲ್ಲಿ ಇದ್ದಂತ ಒಂದು ಸಿಂಹ ಹೇಳುತ್ತೆ, ಬೇಡ, ಇದ್ರ ಬಗ್ಗೆ ನನ್ಗೆ ಬೇರೆನೆ ಉಪಾಯ ಇದೆ ಅಂತ ಹೇಳಿ ಎಲ್ಲವನ್ನು ತಡೆಯುತ್ತೆ. ಅದರ ಉಪಾಯದಂತೆ ಅಲ್ಲಿಂದ ಆ ಕತ್ತೆಯನ್ನ ತಿನ್ನೋದ್ರ ಬದಲು ಎಲ್ಲ ಸಿಂಹಗಳು ಕತ್ತೆಯನ್ನ ಸಂರಕ್ಷಿಸಲು ಶುರು ಮಾಡ್ತವೆ. ಅದರ ಹಾರೈಕೆ ಪೋಷಣೆ ಮಾಡ್ತಾ ತಮ್ಮ ಜೊತೆಗೆ ಇಟ್ಕೊಂಡಿರ್ತವೆ. ಹೀಗೆ ಇದರಿಂದ ಕತ್ತೆ ಸಿಂಹಗಳನ್ನ ಕುರುಡಾಗಿ ನಂಬ್ಲಿಕ್ಕೆ ಶುರು ಮಾಡುತ್ತೆ. ಸಿಂಹಗಳು ಕೂಡ ಕತ್ತೆಯ ವಿಶ್ವಾಸವನ್ನ ಗಳಿಸೋದ್ರಲ್ಲಿ ಯಶಸ್ವಿ ಆಗ್ತವೆ. ಸ್ವಲ್ಪ ದಿನಗಳ ಬಳಿಕ ಈ ಕತ್ತೆಯನ್ನ ಮತ್ತೆ ಆ ಕತ್ತೆಗಳ ಗುಂಪಿಗೆ ಕಳಿಸ್ಬಿಡ್ತಾರೆ. ಆದ್ರೆ ಈ ಸರಿ ಈ ಕತ್ತೆ ಹಳೆಯ ಕತ್ತೆ ಆಗಿ ಹೋಗಿರಲ್ಲ, ಬದಲಾಗಿ ಈ ಸಿಂಹಗಳ ಬೆಂಬಲದಿಂದ ಆ ಕತ್ತೆಗಳ ಗುಂಪಿಗೆ ಮೋಸದ ನಾಯಕತ್ವದಲ್ಲಿ ಹೋಗುತ್ತೆ. ಈ ಉಳಿದ ಕತ್ತೆಗಳು ಈ ಕತ್ತೆಯ ಮಾತನ್ನ ನಿರಾಕರಿಸ್ಲಿಕ್ಕೂ ಕೂಡ ಹೆದರ್ತಿರ್ತವೆ. ಯಾಕೆ ಅಂದ್ರೆ ಈ ಕತ್ತೆಗೆ ಅಷ್ಟು ಸಿಂಹಗಳ ಬೆಂಬಲ ಇದೆ ಅಂತ. ಹೀಗೆ ಯಾವಾಗೆಲ್ಲ ಸಿಂಹಗಳ ಗುಂಪು ಈ ಕತ್ತೆಯನ್ನ ಭೇಟಿ ಆಗ್ತಿತ್ತೋ ಆಗ ಇದೇ ಕತ್ತೆ ತನ್ನ ಗುಂಪಿನಿಂದ ಒಂದು ಕತ್ತೆಯನ್ನ ತಗೊಂಡೋಗಿ ಈ ಸಿಂಹಗಳ ಗುಂಪಿಗೆ ಬಲಿ ಕೊಡ್ತಾ ಬರುತ್ತೆ. ಹೀಗೆ ಬಹಳಷ್ಟು ದಿನ ನಡೆದ ನಂತರ ಉಳಿದ ಕತ್ತೆಗಳು ಅನ್ಕೊಂತವೆ, ನಮ್ಮಿಂದ ಎಷ್ಟು ಕತ್ತೆಗಳು ಕತ್ತೆಗಳನ್ನ ಈ ಕತ್ತೆ ತಗೊಂಡೋಗಿ ಬಲಿ ಕೊಟ್ಟಾಯ್ತು, ಇನ್ಮೇಲಿಂದ ನಾವಿದರ ಮಾತನ್ನ ಕೇಳೋದನ್ನ ನಿಲ್ಸೋಣ, ನಾವಿದನ್ನ ವಿರೋಧ ಮಾಡ್ಲೇಬೇಕು ಅಂತ ಹೇಳಿ ಒಂದು ದಿನ ಕತ್ತೆಯನ್ನ ವಿರೋಧಿಸ್ತವೆ. ನೀ ಕರ್ದ ಕಡೆ ನಾವು ಬರೋದಿಲ್ಲ ಇನ್ಮೇಲೆ, ನೀ ಕರ್ದಾಗ ನಾವಿನ್ಮೇಲೆ ಬರೋದಿಲ್ಲ, ನಿನ್ನ ಮೋಸದಾಟಕ್ಕೆ ನಾವು ಬಲಿಯಾಗೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿ ಎಲ್ಲ ಕತ್ತೆಗಳು ತಮ್ಮ ವಿರೋಧವನ್ನ ವ್ಯಕ್ತಪಡಿಸ್ತವೆ. ಕಡೆಗೆ ಯಾರ ಬೆಂಬಲವೂ ಇಲ್ಲದೆ ಯಾರು ತನ್ನ ಮಾತನ್ನು ಕೇಳ್ತಿಲ್ಲ ಅಂತ ಹೇಳಿ ಈ ಕತ್ತೆ ಹೋಗಿ ಸಿಂಹಗಳ ಗುಂಪು ಮುಂದೆ ನಿಂತ್ಕೊಳ್ಳುತ್ತೆ. ಇವತ್ತಿಗೆ ಯಾರು ನನ್ ಜೊತೆಗೆ ಬಂದಿಲ್ಲ, ಯಾರು ನನ್ನ ಮಾತನ್ನ ಕೇಳ್ತಿಲ್ಲ ಅಂತ ಹೇಳಿ ಹೇಳುತ್ತೆ. ಆಗ ಸಿಂಹಗಳ ಗುಂಪು, ನಿನ್ನ ಮಾತಿಗೆ ಇನ್ಮೇಲೆ ಬೆಲೆನೇ ಇಲ್ಲ ಅಂದ್ರೆ ನಿನ್ನ ಪ್ರಯೋಜನ ಆದ್ರೂ ಏನು ನಮ್ಗೆ ಅಂತ ಹೇಳಿ ಅದೇ ಕತ್ತೆನ ಹಿಡಿದು ತಿನ್ಬಿಡ್ತವೆ. ಸ್ನೇಹಿತರೆ, ನಮ್ಮ ಜೀವನದಲ್ಲೂ ಕೂಡ ನಾವು ಬಹಳಷ್ಟು ಒಬ್ರನ್ನ ಕುರುಡಾಗಿ ನಂಬಿ ಇದೇ ಕತ್ತೆಯ ಪರಿಸ್ಥಿತಿ ನಮ್ಗೂ ಬಹಳಷ್ಟು ಸನ್ನಿವೇಶದಲ್ಲಿ ಬಂದಿದೆ. ಇದು ಕತ್ತೆಗಷ್ಟೇ ಅನ್ವಯಿಸಲ್ಲ, ನಾವು ಕುರುಡಾಗಿ ನಂಬಿ ಕತ್ತೆ ಆದಂತ ಪ್ರಸಂಗ ಬಹಳಷ್ಟಿರುತ್ತೆ. ಯಾವತ್ತು ಯಾರಾದ್ರೂ ಒಬ್ರು ಬಹಳ ಅತಿ ವಿನಯದಿಂದ ವಿಶ್ವಾಸದಿಂದ ನಮ್ಮ ಹತ್ರ ಅವರ ಸ್ನೇಹ ಸಂಪಾದಿಸ್ತಾ ಇದ್ದಾರೆ ಅಂದಾಗ, ನಾನು ಎಲ್ಲರೂ ಒಂದೇ ಅಂತ ಹೇಳ್ತಿಲ್ಲ, ಆದ್ರೂ ಕೂಡ ಎಚ್ಚರಿಕೆಯಿಂದ ನಿಮ್ಮ ಜೀವನವನ್ನ ನಿರ್ವಹಿಸಿ. ಯಾವತ್ತು ಈ ತರ ವಿಶ್ವಾಸ ಗಳಿಸಿದವರು ಅವರ ಮನಸ್ಥಿತಿ ಕೆಟ್ಟದಿತ್ತು ಅಥವಾ ಅವರ ಇದರ ಹಿಂದಿನ ಆಲೋಚನೆ ಕೆಟ್ಟದಾಗಿತ್ತಂದ್ರೆ ಅವ್ರು ಮಾಡೋ ಮೊದಲನೇ ಕೆಲಸ ಅಂದ್ರೆ ನಮ್ಮವರ ಸುತ್ತಾನೆ ನಮ್ಮನ್ನ ಎತ್ತಿ ಕಟ್ಟೋದು.
ನಮ್ಮ ಕೈಯಿಂದನೇ ನಮ್ಮವರಿಗೆ ಕೆಡಕನ್ನ ಮಾಡೋದು. ಅಲ್ಲಿಗೆ ನೀವು ತಿಳ್ಕೊಳ್ಳಬೇಕಾದಂತ ವಿಚಾರ ಅಂದ್ರೆ, ನಾವೆಲ್ಲೋ ಮೋಸ ಹೋಗ್ತಾ ಇದೀವಿ, ನಮ್ಮವರನ್ನು ಬಲಿ ಕೊಡ್ತಾ ನಾವು ಬಲಿ ಆಗ್ತಿದೀವಿ ಅನ್ನೋದನ್ನ ಅಲ್ಲಿಗೆ ನಾವ್ ಎಚ್ಚೆತ್ಕೋಬೇಕು ಸ್ನೇಹಿತರೆ. ಎಲ್ಲರೂ ಒಂದೇ ಅಲ್ಲ, ಎಲ್ಲಾರ್ನು ಒಂದೇ ತಕ್ಕಡಿಗೆ ಹಾಕಿ ತೂಕಕ್ಕೆ ಹಾಕಲ್ಲ. ಆದರೂ ಯಾರನ್ನಾದ್ರೂ ಅತಿಯಾಗಿ ನೀವು ವಿಶ್ವಾಸದಲ್ಲಿ ಇಟ್ಕೋತಾ ಇದ್ದೀರಾ, ಯಾರಾದ್ರೂ ನಿಮ್ಮನ್ನ ಅತಿಯಾಗಿ ನಂಬೋ ಹಾಗೆ ಮಾಡ್ತಿದ್ದಾರೆ ಅಂದ್ರೆ ಎರಡ್ ಬಾರಿ ಯೋಚನೆ ಮಾಡಿ. ನಮ್ಮವರಿಗೆ ನಾವು ಕೆಡಕ್ ಮಾಡ್ತಿದೀವಿ, ಮತ್ತೊಬ್ರನ್ನ ನಂಬ್ತಾ ಇದೀವಿ ಅಂದ್ರೆ ಅದು ವಿನಾಶಕ್ಕೆ ದಾರಿ. ಹೇಳ್ತಾರಲ್ಲ, ಹಿತ್ತಲ ಗಿಡ ಮದ್ದಲ್ಲ ಅಂತ. ಎಷ್ಟೋ ಜನ ತಮ್ಮವರಿಗಾಗ್ದೆ ಇನ್ನೊಬ್ರನ್ನ ನಂಬ್ತಾ ಹೋಗ್ತಾರೆ, ಆದ್ರೆ ಅದರ ಅಂತ್ಯ ಯಾವತ್ತಿದ್ರು ವಿನಾಶಕಾರಿನೇ. ಕತೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಂತಿ ನಿಮ್ಮ ಪ್ರೀತಿಯ ದಿವ್ಯಾ ಹುಯಿಲ್ಗೋಳ್, ಲೈಫ್ ಕೋಚ್.